ಮತ್ತು ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲಾಗಿರುವಂಥ ಕಲಬುರಗಿಯಿಂದ ಈ ರಾಜ್ಯದಲ್ಲಿರುವಂಥ ಏನು ಬಿ ಜೆ ಪಿಯವರಿಗೆ ಕೋಮು ಗಲಭೆಯನ್ನು ಸೃಷ್ಟಿಸುತ್ತಿರುವ ಬಿ ಜೆ ಪಿಯವರಿಗೆ ವಿವಾದಾತ್ಮಕ ಹೇಳಿಕೆಗಳನ್ನು ನೀಡಿ ಪದೇ ಪದೇ ಕ್ಷಮೆ ಕೇಳುವಂಥ ಬಿ ಜೆ ಪಿಗರಿಗೆ ಇವತ್ತು ಈ ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲಿಂದ ಸಂದೇಶ ಕೊಡಲಿಕ್ಕೆ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಕಲಬುರಗಿ ಜಿಲ್ಲೆಯ ನಾಗರಿಕ ಹೋರಾಟ ಸಮಿತಿಯಿಂದ ಈ ಒಂದು ಹೋರಾಟ ನಡೀತಾ ಇದೆ. ಇದರಲ್ಲಿ ಎಲ್ಲ ಜಾತಿಯ ಎಲ್ಲ ಧರ್ಮದ ಪ್ರತಿಯೊಬ್ಬರು ಇವತ್ತು ನಾವೆಲ್ಲರೂ ಪ್ರಿಯಾಂಕ್ ಖರ್ಗೆಜಿಯವರ ಅಭಿಮಾನಿಗಳು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಇವತ್ತು ಈ ಒಂದು ನಾಗರಿಕ ಸಮಾಜದಲ್ಲಿರುವಂಥ ವಿಚಾರವಂತರು, ಬುದ್ಧಿಜೀವಿಗಳು, ಯಾವುದೇ ಪಾರ್ಟಿ ಪಕ್ಷ ಇಲ್ಲದೇ ಇದ್ದರೂ ಕೂಡ ಅವರು ಈ ಒಂದು ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಕಾರಣ ಇಷ್ಟೇ, ಏನು ಬಿ ಜೆ ಪಿಯ ಒಂದು ದುರ ಅಭ್ಯಾಸ ಏನಿದೆ, ಇವತ್ತು ಏನು ಚಲವಾದಿ ನಾರಾಯಣ ಸ್ವಾಮಿಯವರು ಕಲಬುರಗಿಗೆ ಬಂದಾಗ ಮಾತನಾಡಬೇಕಾದ್ರೆ ಒಂದು ಕೆಟ್ಟದಾದಂಥ ಮಾತು. ಇವತ್ತು ಈ ರಾಜ್ಯದ ಧೀಮಂತ ನಾಯಕ, ಈ ರಾಜ್ಯದಲ್ಲಿರುವಂಥ ಶೋಷಿತರ, ಅಲ್ಪಸಂಖ್ಯಾತರ, ಹಿಂದೂದವರ ಮತ್ತು ಎಲ್ಲ ಜಾತಿ ಧರ್ಮದಲ್ಲಿರುವಂಥ ಬಡ ವಿದ್ಯಾರ್ಥಿಗಳ ಪರವಾಗಿ ನಿಲ್ಲುವಂಥ ಏಕೈಕ ನಾಯಕ ನಮ್ಮ ಪ್ರಿಯಾಂಕ ಖರ್ಗೆಜಿಯವರಿಗೆ ಇವತ್ತು ನಾಯಿಗೆ ಹೋಲಿಸಿ ಮಾತನಾಡುವಂಥ ಏನು ನಾಲಾಯಕ ನಾರಾಯಣ ಸ್ವಾಮಿ, ಇವತ್ತು ಅವರಿಗೆ ಒಂದು ಈ ಕಲಬುರಗಿಯಿಂದ ಅವರಿಗೆ ಒಂದು ಸುದ್ದಿ ಮೂಡಿಸ್ತಾ ಇದ್ದೀವಿ, ನಿಮ್ಮ ಹೇಳಿಕೆ ನಾವ್ಯಾರೂ ಸಹಿಸೋದಿಲ್ಲ. ಇವತ್ತು ಕಲಬುರಗಿಯ ಸಾರ್ವಜನಿಕರು ನಿಮ್ಮನ್ನ ಈ ಒಂದು ಹೇಳಿಕೆಗೆ ನಿಮ್ಮನ್ನ ಥೂ ಥೂ ಅಂತ ಉಗುಳ್ತಾ ಇದ್ದಾರೆ. ಈ ಹೇಳಿಕೆ ನೀವು ವಾಪಸ್ ತಗೋಬೇಕು. ಇದನ್ನೇ ಸಮರ್ಥಿಸಿಕೊಂಡಿರುವಂಥ ಬಿ ಜೆ ಪಿಯ ನಾಯಕರುಗಳು ಇವತ್ತು ರಾಜ್ಯ ಮಟ್ಟದ ನಾಯಕರುಗಳಿಗೆ ಕೂಡ ಇವತ್ತು ನಾವು ಇಲ್ಲಿಂದ ಸಂದೇಶ ಕೊಡ್ತಾ ಇದ್ದೇವೆ. ಇಂಥ ಒಂದು ಹೇಳಿಕೆ ಕೊಟ್ಟಂಥವ್ರ ಮೇಲೆ ಕ್ರಮ ಜರುಗಿಸದೆ ಬಿಟ್ಟು ಅವರ ಪರವಾಗಿ ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಕಲಬುರಗಿ ಬಂದು ಹೋರಾಟ ಮಾಡಿ ಹೋಗಿದ್ದೀರಿ. ಯಾವ ಪುರುಷಾರ್ಥಕ್ಕಾಗಿ ನೀವು ಹೋರಾಟ ಮಾಡಿದ್ರಿ? ಕಲಬುರಗಿ ಚಲೋ ಹಮ್ಮಿಕೊಂಡಿದ್ದೀರಿ. ಇಲ್ಲಿ ಕಲಬುರಗಿ ಚಲೋ ಹೋರಾಟ ಮಾಡಿ ಇವತ್ತು ಈ ದೇಶದಲ್ಲಿ ಒಬ್ಬ ಉತ್ತಮ ಆಡಳಿತಗಾರ್ತಿ ಜಿಲ್ಲಾಧಿಕಾರಿ ಫೌಜಿಯಾ ತರ್ನುಮ್, ಆ ಫೌಜಿಯಾ ತರ್ನುಮ್ ಅವರಿಗೆ ಇವತ್ತು ರಾಷ್ಟ್ರಪತಿಗಳು ಪ್ರ ಒಂದು ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಕಾರಣ ಒಬ್ಬ ಉತ್ತಮ ಆಡಳಿತಗಾರ್ತಿ. ಅವ್ರ ಬಗ್ಗೆ ನೀವೇನಪ್ಪ ಅಂದ್ರೆ ಪಾಕಿಸ್ತಾನಕ್ಕೆ ಹೋಲಿಸಿ ಮಾತಾಡ್ತೀರಂದ್ರ ಬಿ ಜೆ ಪಿಯವರು ಎಷ್ಟರ ಬೆಂಕಿ ಹಚ್ಚಲು ಕೂತೀರಿ ನೀವು. ಈ ಜಾತಿ ಜಾತಿಗಳಲ್ಲಿ ಇವತ್ತು ಅವರು ಮುಸಲ್ಮಾನರಿದ್ದಾರೆ, ಇಸ್ಲಾಂ ಧರ್ಮದವರು ಇದ್ದಾರೆ ಅಂತ ನೀವು ಪಾಕಿಸ್ತಾನಕ್ಕೆ ಹೋಲಿಸ್ತೀರಂದ್ರ ಇವತ್ತು ನಿಮ್ಮ ನಡವಳಿಕೆ ಏನಿದೆ ಬಿ ಜೆ ಪಿಗರದು? ಇವತ್ತು ಈ ದೇಶದಲ್ಲಿ ಬಿ ಜೆ ಪಿಯವರು ಹೆಣ್ಣು ಮಕ್ಕಳಿಗೆ ಸ್ವತಂತ್ರ ಕೊಡ್ಲಿಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಇವತ್ತು ಈ ದೇಶದಲ್ಲಿ ಮನುಸ್ಮೃತಿ ಮತ್ತೆ ಪ್ರಾರಂಭ ಮಾಡೋದೇ ಅವರ ಕಾಯಕ, ಅವರ ಗುರಿಯಾಗಿದೆ ಇವತ್ತು ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ಅವ್ರದ್ದು. ಇವರನ್ನ ನೋಡಿದ್ರೆ ಇವತ್ತು ಹೆಣ್ಣು ಮಕ್ಕಳಿಗೆ ಅವರು ಬೆಳವಣಿಗೆ ಅವ್ರು ಸಹಿಸಲ್ಲ. ಇವತ್ತು ಈ ದೇಶದ ಹೆಮ್ಮೆಯ ಪುತ್ರಿ ಸೋಫಿಯಾ ಖುರೇಸಿ ಪಾಕಿಸ್ತಾನಕ್ಕೆ ನುಗ್ಗಿ ಇವತ್ತು ಒಂದು ಏನು ಆಪರೇಷನ್ ಸಿಂಧೂರ್ ಮೂಲಕ ಒಂದು ದಿಟ್ಟತನ ಪ್ರದರ್ಶಿಸಿ ಇವತ್ತು ಅಂಥ ಒಬ್ಬ ಮಹಿಳೆ ಕೂಡ ಬಿ ಜೆ ಪಿಯ ಒಬ್ಬ ಮಂತ್ರಿ ಇವರು ಪಾಕಿಸ್ತಾನದ ಸಹೋದರಿ, ಪಾಕಿಸ್ತಾನ ಸಪೋರ್ಟ್ ಮಾಡ್ತಾರಂತ ಏನು ಕೆಟ್ಟ ಒಂದು ಹೇಳಿಕೆ ಕೊಡ್ತಾರಲ್ಲ, ಇದೆಲ್ಲ ನೋಡಿದಾಗ ನಮಗೆ ಅನಿಸ್ತದೆ ಈ ಬಿ ಜೆ ಪಿಯವರಿಗೆ ಇವತ್ತು ಹೆಣ್ಣು ಮಕ್ಕಳ ಬೆಳವಣಿಗೆ, ಹೆಣ್ಣು ಮಕ್ಕಳಿಗೆ ಸ್ವತಂತ್ರ ಇವರು ಸಹಿಸೋದಿಲ್ಲ. ಇವರು ಹೆಂಗಾರಪ್ಪ ಅಂದ್ರೆ ಇವತ್ತು ತಾಲಿಬಾನ್ ಅಂತಿದೆ ನೋಡ್ರಿ, ಒಂದು ಅಫ್ಘಾನಿಸ್ತಾನದಲ್ಲಿ ನಡೀತಾ ಇದೆ ತಾಲಿಬಾನ್ ಅಂತ ಉಗ್ರ ಸಂಘಟನೆ. ಅಲ್ಲಿ ಅವರು ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಕೊಡಲ್ಲ, ಹೆಣ್ಮಕ್ಳಿಗೆ ಅವರು ಹೊರಗೆ ಬರ್ಲಿಕ್ಕೆ ಬಿಡಲ್ಲ. ಅದನ್ನು ಗಮನಿಸಿದಾಗ ಇವರು ಕೂಡ ಹೆಣ್ಮಕ್ಳಿಗೆ ಹೊರಗೆ ಬರ್ಲಿಕ್ಕೆ ಕೊಡಲ್ಲ ಅಂದ್ರೆ ಇವರು ತಾಲಿಬಾನಿಗಳ ಗುಣ ಇವರ ಬಳಿ ಬಿ ಜೆ ಪಿಯವರು ಬಂದವತ್ತು ನಾವು ಕಲಬುರಗಿಯಿಂದ ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಇವತ್ತು ಪ್ರಿಯಾಂಕಾ ಖರ್ಗೆಜಿ ಅವರ ಬಗ್ಗೆ ಇಂಥ ಒಂದು ಹಗುರವಾದ ಹೇಳಿಕೆ ಮುಂದೆ ಏನಾದರೂ ಕೊಟ್ಟಿದ್ದೇ ಆದಲ್ಲಿ ಈ ರಾಜ್ಯದಲ್ಲಿ ಉಗ್ರವಾದ ಹೋರಾಟ ಮಾಡುತ್ತಾ ಇವತ್ತು ನಿಮಗೆ ಬುದ್ಧಿ ಕಲಿಸೋ ಕೆಲಸ ಈ ದೇಶದ ಈ ರಾಜ್ಯದ ನಾವೆಲ್ಲರೂ ಆ ಒಂದು ಬುದ್ಧಿ ಕಲಿಸೋ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಹಿಂದೆ ಆದರೂ ಪ್ರಿಯಾಂಕ್ ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಧಾನಮಂತ್ರಿ ಮೋದಿ ಅವರನ್ನ ಆ ವಿಷ ಹಾವು ಅಂತ ಕರೆದಿದ್ದಾರೆ. ಅವಾಗ ತಾವು ಹೋರಾಟ ಮಾಡಿಲ್ಲ, ಇವ್ರು ಮಾಡಿದ ಸರಿ, ನೀವು ಮಾಡಿದ್ ಕರೆಕ್ಟಾ ಅಂತ ಕೇಳ್ತಾ ಇದ್ದಾರೆ.
ಇವತ್ತು ನೋಡಿ, ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಈ ಹಿಂದೆ ಏನು ಹೇಳಿಕೆ ಕೊಟ್ಟಿದ್ರು, ಆ ಕೊಟ್ಟಂಥ ಹೇಳಿಕೆ ಉದ್ದೇಶ ಏನಪ್ಪ ಅಂದ್ರೆ ಈ ದೇಶದಲ್ಲಿರುವಂಥ ಬಡವರಿಗೆ ಅನ್ಯಾಯ ಆಗ್ತಾ ಇದೆ, ಈ ದೇಶದಲ್ಲಿರುವಂಥ ಬಡ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗ್ತಾ ಇಲ್ಲ, ನೌಕರಿ ಸಿಗ್ತಾ ಇಲ್ಲ, ಈ ದೇಶದಲ್ಲಿರುವಂಥ ರೈತರಿಗೆ ನಿರಂತರ ಅನ್ಯಾಯ ಆಗ್ತಾ ಇದೆ, ಈ ದೇಶದಲ್ಲಿರುವಂಥ ಕೂಲಿ ಕಾರ್ಮಿಕರಿಗೆ ಯಾವುದೇ ವ್ಯವಸ್ಥೆ ಆಗ್ತಾ ಇಲ್ಲ, ಸರ್ಕಾರ ಏನು ಕೆಲಸ ಮಾಡ್ತಿದೆ ಕೇವಲ ಭಾಷಣ ಮಾಡೋದ್ರ ಜೊತೆಗೆ ಇವತ್ತು ಇವರು ಈ ದೇಶದ ಬಡ ಜನತೆಯನ್ನು ನೋಡಿದಾಗ ಇವರು ವಿಷಸರ್ಪ ಅಂತ ಕಾಣ್ತಾರೆ. ಬಡವರು ಅವರಿಗೆ ಮತ ಹಾಕಿದ್ದಾರೆ, ಅಧಿಕಾರ ಕೊಟ್ಟಾರ, ಅವ್ರ ಹತ್ತಿರ ಹೋಗ್ಯಾರ, ಆದರೂ ಕೂಡ ಅವರಿಗೆ ವಿಷ ಸರ್ಪದಂತೆ ಕಾಣಿ ಇವತ್ತು ಆ ಈ ರಾಜ್ಯದಲ್ಲಿರುವಂಥ ರೈತರಿಗೆ, ಈ ರಾಜ್ಯದಲ್ಲಿರುವಂಥ ಬಡ ಜನರಿಗೆ ಇವತ್ತು ಯಾವುದೇ ಕೆಲಸ ಆಗ್ತಾ ಇಲ್ಲ, ಅನ್ಯಾಯ ಆಗ್ತಾ ಇದೆ. ಅವರು ವಿಷದ ವಿಷಮಯ ವಾತಾವರಣದಲ್ಲಿ ಬದುಕ್ತಾ ಇದ್ದಾರೆ, ಸಂಕಷ್ಟದಲ್ಲಿ ಬದುಕ್ತಾ ಇದ್ದಾರೆ. ಅದಕ್ಕಾಗಿ ಮೋದಿಯವರು ಇವತ್ತು ವಿಷ ಸರ್ಪದಂತೆ ಕಾಣಿಸ್ತಾರ ಅಂತ ಹೇಳಿ ಹೇಳಿದ್ದಾರೆ. ಅದರಾಗೇನು ಎರಡನೇ ಮಾತಿಲ್ಲ.
ಪ್ರಿಯಾಂಕಾ ಖರ್ಗೆ ಅವರು ಕಲಬುರಗಿ ಮೇಲೆ ದಬ್ಬ ಕಲಬುರಗಿ ಕಲಬುರಗಿ ಜನತೆ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ, ಅಂದ್ರೆ ಆ ಜನರನ್ನ ಕೈಲಿ ಹತೋಟಿಯಲ್ಲಿ ಇಟ್ಕೋಬೇಕಂತ ಇದ್ದಾರೆ, ಈ ತರ ಹೇಳ್ತಾ ಇದ್ದಾರೆ ಬಿಜೆಪಿ. ಅದಕ್ಕೆ
ನೋಡ್ರಿ, ಪ್ರಿಯಾಂಕಾ ಖರ್ಗೆಜಿಯವರು ಇವತ್ತು ಇಡೀ ರಾಜ್ಯ ಅಲ್ಲ ದೇಶ ಮಟ್ಟದಲ್ಲಿರುವಂಥ ಒಬ್ಬ ಪ್ರಭಾವಿ ನಾಯಕ, ಬಹಳ ಬುದ್ಧಿವಂತ ನಾಯಕ. ಇವತ್ತು ಅಂಥ ಒಂದು ಕೆಲಸ ಅವರು ಮಾಡ್ಲಿಕ್ಕೆ ಸಾಧ್ಯನಿಲ್ಲ. ಆ ಪ್ರವೃತ್ತಿ ಖರ್ಗೆ ಕುಟುಂಬದವ್ರದ್ದಲ್ಲ. ಎಲ್ಲರನ್ನ ಜೊತೆಗೆ ತೆಗೆದುಕೊಂಡು ಹೋಗೋದಕ್ಕೆ ಇವತ್ತು ಕಲಬುರಗಿ ಕಲ್ಯಾಣ ಕರ್ನಾಟಕದಲ್ಲಿ ಅವರು ಮಾಡಿರುವಂಥ ಸಾಧನೆ, ಬಡ ಜನರಿಗಾಗಿ ಕೊಟ್ಟಂಥ ಕೊಡುಗೆಗಳು, ಇವತ್ತು ತ್ರೀ ಸೆವೆಂಟಿ ಒನ್ ಜೆ ಇವತ್ತು ಕಲ್ಯಾಣ ಕರ್ನಾಟಕದ ಸಂಪೂರ್ಣ ಅಭಿವೃದ್ಧಿಯತ್ತ ಸಾಗ್ತಾ ಇದೆ. ಅದು ಕಾರಣ ಏನಪ್ಪ ಅಂದ್ರೆ ತ್ರೀ ಸೆವೆಂಟಿ ಒನ್ ಜೆ. ಇವತ್ತು ಈ ರಾಜ್ಯದಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆದಾಗ ಧ್ವನಿ ಎತ್ತಿ ಭ್ರಷ್ಟಾಚಾರ ಬಯಲಿಗೆ ಹೋದವರು ಪ್ರಿಯಾಂಕ್ ಖರ್ಗೆಜಿಯವರು. ಇವತ್ತು ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡುವಂಥ ಏಕೈಕ ನಾಯಕಪ್ಪ ಅಂದರೆ ಪ್ರಿಯಾಂಕ್ ಖರ್ಗೆಜಿಯವರು. ಅವರು ಯಾವತ್ತೂ ಕೂಡ ಇಂಥ ಒಂದು ಹಿಟ್ಲರ್ ರೀತಿಯ ಆಡಳಿತ ಮಾಡಿಲ್ಲ. ಆ ಹಿಟ್ಲರ್ ರೀತಿ ಹಿಟ್ಲರ್ ಗುಣ ಯಾರ ಬಲೆವ ಅಂದ್ರೆ ಬಿ ಜೆ ಪಿಯವ್ರ ಬಲೆವ. ಆ ಗುಣ ಇವತ್ತು ಹಿಟ್ಲರ್ ಗುಣ ಏನಪ್ಪ ಅಂದ್ರೆ ಇವತ್ತು ಮೋದಿ ಇರ್ಬೋದು, ಅಮಿತ್ ಶಾ ಇರ್ಬೋದು, ಹಿಟ್ಲರ್ ಗುಣ ಉಪಯೋಗ ಮಾಡಿ ಈ ದೇಶದಲ್ಲಿ ಅವ್ರ ಬಲ್ಲಿ ಏನಾದರೂ ಗುಣ ಅಂತ ನಾವು ಹೇಳ್ತೀವಿ. ಯಾವುದೇ ವಿಷಯ ಅದರಲ್ಲಿ ಯಾವುದೇ ಹುರುದಿಲ್ಲ. ಸುಮ್ಮನೆ ಇವತ್ತು ಯಾಕೆ ಪ್ರಿಯಾಂಕ್ ಖರ್ಗೆಜಿಯವರನ್ನ ನಾಯಿ ಹೋಲಿಸಿದ್ರು? ಯಾಕೆ, ಏನು ಕಾರಣ ಏನು? ಅವ್ರೇನಾದರೂ ಇವ್ರಿಗೆ ಅನ್ಯಾಯ ಮಾಡಿದ್ರ? ಅವ್ರೇನಾದರೂ ಇವ್ರ ಕುಟುಂಬದವ್ರಿಗೆ ಧೋಕಾ ಮಾಡಿದಾರ? ಏನೂ ಇಲ್ಲ. ಉದ್ದೇಶ ಇಷ್ಟೇ, ಯಾವುದಾದ್ರೂ ಒಂದು ವಿಷಯ ಕೆಣಕಿ ಇವತ್ತು ಅಲ್ಲಿ ಬೆಂಕಿ ಹಚ್ಚಿ ಜನರಿಗೆ ಎಲ್ಲ ಸೇರಿಸಿ ಅವ್ರಿಗೆಲ್ಲ ಬೆಂಕಿ ಹಚ್ಚಿ ಜನರಿಗೆ ತಪ್ಪು ಸಂದೇಶ ಹೊರಡಿಸುವಂಥ ಉದ್ದೇಶದಿಂದ ಇವತ್ತು ನಾಯಿ ಅಂತ ಹೋಲಿಸಿದರು. ಆ ಸಂದರ್ಭದಲ್ಲಿ ಇವತ್ತು ಅವರ ಅಭಿಮಾನಿಗಳು, ಕಾರ್ಯಕರ್ತರು ಇವತ್ತು ಪ್ರಿಯಾಂಕ್ ಖರ್ಗೆಜಿಯವರು ಎಲ್ಲೇ ಇರಲಿ, ಬೆಂಗಳೂರಲ್ಲಿ ಎಲ್ಲೇ ಇರಲಿ, ಅವ್ರ ಬಗ್ಗೆ ಹಗುರವಾಗಿ ಮಾತಾಡಿದ್ರೆ ಅವರ ಕಾರ್ಯಕರ್ತರು, ಅಭಿಮಾನಿಗಳು, ನಾವೆಲ್ಲರೂ ಇವತ್ತು ಅವರನ್ನು ಗೆರವು ಹಾಕುವುದು ಸಹಜ. ನಾವು ಗೆರವು ಹಾಕೇ ಹಾಕ್ತೀವಿ. ಯಾಕಂದ್ರೆ ನ್ಯಾಯದ ಪರವಾಗಿ ನಿಲ್ಲುವಂಥ ನಾಯಕನಿಗೆ ನೀವು ನಾಯಿ ಅಂತ ಹೇಳಿದ್ರೆ ನಿಮಗೆ ಗೆರಾವ್ ಹಾಕೇ ಹಾಕ್ತೀವಿ. ನಾವು ಗೆರಾವ್ ಇಷ್ಟೇ ಹಾಕಿದ್ದು, ಕ್ಷಮೆ ಕೇಳಂತ ಗೆರಾವ್ ಹಾಕಿವಿ. ಯಾವುದೇ ಗುಂಡಾಗಿರಿ ಮಾಡಿಲ್ಲ, ಅವ್ರ ಮೇಲೆ ನಾವು ಹಲ್ಲೆ ಮಾಡಿಲ್ಲ. ಯಾವಾಗ ಗುಂಡಾಗಿರಿ ಅಂತದಪ್ಪ ಅಂದ್ರೆ ಅವ್ರ ಮೇಲೆ ಹಲ್ಲೆ ಮಾಡಿ ಅವರನ್ನು ಏನಾದರೂ ತೊಂದರೆ ಕೊಟ್ಟರೆ ಅವ್ರಿಗೆ ಡ್ಯಾಮೇಜ್ ಮಾಡಿದಾಗ ಗುಂಡಾಗಿರಿ ಆಗ್ತದೆ. ನಾವು ಅದು ಆ ಕೆಲಸ ಮಾಡಿಲ್ಲ. ಸಂವಿಧಾನದ ಅಡಿಯಲ್ಲಿ ನಾವು ಘೇರಾವ್ ಹಾಕಿದ್ದೀವಿ, ನ್ಯಾಯ ಕೇಳಿದ್ದೀವಿ, ಕ್ಷಮೆ ಕೇಳಂತ ಒತ್ತಾಯ ಮಾಡೀವಿ.
ಹೋರಾಟ ಯಾರ ವಿರುದ್ಧ? ನಿಮ್ದೇ ಸರ್ಕಾರ ಇದೆ, ಯಾರ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ ಇವತ್ತು ನೀವು? ಯಾರ ವಿರುದ್ಧ ಮಾಡ್ತಾ ಇರೋದು ಅದೇನು ಹೇಳಿ.
ಇವತ್ತು ಪ್ರಿಯಾಂಕ್ ಖರ್ಗೆಜಿಯವರಿಗೆ ಹಗುರವಾಗಿ ಮಾತಾಡಿದಂಥ ಏನು ನಾರಾಯಣ ಮುತ್ಯ ಗಡ್ಡ ಬೆಳಗಾಗ್ಯಾವ, ಬುದ್ಧಿ ಇಲ್ಲಾರ್ದ ಹೇಳಿಕೆ ಬಂದು ಇಲ್ಲಿ ಕಲಬುರಗಿಯಾಗ ಕೊಟ್ಟಾನ. ಅದಕ್ಕೆ ಅವನಿಗೆ ಬುದ್ಧಿ ಕಲಿಸೋ ಸಲುವಾಗಿ ಇವತ್ತು ಅವನ ವಿರುದ್ಧ ಹೋರಾಟ. ಇವತ್ತು ನಮ್ಮ ಜಿಲ್ಲಾಧಿಕಾರಿ ಬಗ್ಗೆ ಹಗುರವಾಗಿ ಮಾತಾಡಿರುವಂಥ ರವಿಕುಮಾರ್ ಅವರ ವಿರುದ್ಧ ನಮ್ಮ ಹೋರಾಟ. ಇವತ್ತು ನ್ಯಾಯದ ಪರವಾಗಿ ನಡೆಯದೆ ಅನ್ಯಾಯವನ್ನೇ ಅಸ್ತ್ರವಾಗಿಸಿಕೊಂಡು ಈ ರಾಜ್ಯದಲ್ಲಿ ಅಶಾಂತಿ ಮೂಡಿಸ್ತಿರುವ ಬಿ ಜೆ ಪಿಯವರ ವಿರುದ್ಧ ನಮ್ಮ ಹೋರಾಟ.
ಈಗ ಪೊಲೀಸರು ಪ್ರಿಯಾಂಕ್ ಖರ್ಗೆ ಅವರ ಕೈಗೊಂಬೆಯಂತೆ ವರ್ತನೆ ಮಾಡ್ತಾ ಇದಾರೆ ಅಂತ ಬಿಜೆಪಿ ಅವರು ಹೇಳಿದ್ದಾರೆ. ಯಾವುದೇ ಬಿಜೆಪಿ ಅವರ ಪ್ರಕರಣ ಇದ್ರೂ ಕೂಡ ಅವರು ತೆಗೆದುಕೊಳ್ಳೋದಿಲ್ಲ, ನ್ಯಾಯಾಲಯಕ್ಕೆ ಹೋಗಿ ಅಂತ ಹೇಳ್ತಾರೆ.
ಎಫ್ I R ತಗೋತಾ ಇಲ್ಲ, ಎಫ್ I R ತಗೊಳ್ಳಲ್ಲ,
ಕಾಂಗ್ರೆಸ್ನ ಯಾವುದೇ ಪ್ರಕರಣ ಇದ್ರೂ ಕೂಡ ಸಡನ್ ಆಗಿ ತಗೋತಾರೆ ಅಂತ ಹೇಳ್ತಾರೆ.
ಐದು ನಿಮಿಷದಲ್ಲಿ ಎಫ್ I R ತಗೋತಾರೆ. ಏನಂತ?
ಏ ನೋಡ್ರಿ, ಇಲ್ಲಿ ಕಲಬುರಗಿಯಲ್ಲಿ ಇವತ್ತು ಇರುವಂಥ ಪೊಲೀಸ್ ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ಪ್ರಿಯಾಂಕ್ ಖರ್ಗೆಜಿಯವರು ಯಾವುದೇ ಅಧಿಕಾರಿ ಮೇಲೆ ಒತ್ತಡ ಹೇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಹೇರುವಂಥ ಮನಸ್ಸು ಅವ್ರದ್ದಲ್ಲ. ಇವತ್ತು ಅವ್ರ ಜೊತೆಗಿರುವವರು ಯಾರಾದರೂ ತಪ್ಪು ಮಾಡಿದ್ರೆ ಅವರ ಪರವಾಗಿ ಅವರು ಎಂದೂ ಮಾತಾಡಿಲ್ಲ.
ತಪ್ಪು ತಪ್ಪೇ, ಯಾರೇ ತಪ್ಪು ಮಾಡಲಿ, ತಪ್ಪು ಮಾಡಿದವ್ರಿಗೆ ಸಂವಿಧಾನದ ಅಡಿಯಲ್ಲಿ ಏನು ಶಿಕ್ಷೆ ಆಗಬೇಕು ಅದು ಆಗಲಿ ಅನ್ನೋ ಉದ್ದೇಶ ಮಾತ್ರ ಖರ್ಗೆ ಅವ್ರದ್ದಿದೆ. ಈ ಇಲಾಖೆಯನ್ನು ಬಳಸ್ಕೋ ಉದ್ದೇಶ ಇಲ್ಲ. ಯಾಕಪ್ಪ ಅಂದರೆ ನೀವು ಹಿಂದೆ ಬಿ ಜೆ ಪಿ ಸರ್ಕಾರ ನಡೆಸಿದಾಗ ಇದೇ ಮಾಡ್ದಂಗೆ ಕಾಣಿಸ್ತಾರೆ ಇವರು ಬಿ ಜೆ ಪಿ ಅವರು. ಇವತ್ತು ಕೇಂದ್ರದಾಗ ಬಿ ಜೆ ಪಿ ಸರ್ಕಾರ ಇದೆ, ಅಧಿಕಾರಿಗಳ ಮ್ಯಾಗ ಒತ್ತಡ ಹೇರಿ E D C B I ಕೇಂದ್ರ ಸರ್ಕಾರ ಒತ್ತಡ ಹೇರಿದಾಗ ಇವರು ರಾಜ್ಯದಲ್ಲಿರುವಂಥ ಬಿ ಜೆ ಪಿಯವರು ಕೂಡ ಒತ್ತಡ ಹೇರೋ ಕೆಲಸ, ಅಧಿಕಾರಿಗೆ ಕಂಟ್ರೋಲ್ ಹತೋಟಿಯಲ್ಲಿ ಇಡುವ ಕೆಲಸ ಬಿ ಜೆ ಪಿಯವರು ಮಾಡ್ದಂಗೆ ಕಾಣಿಸ್ತಾರ. ಅದಕ್ಕೆ ಅವ್ರು ಪದೇ ಪದೇ ಇವರು ಹಾಗೆ ಮಾಡ್ತಿರುವಾಗ ತಿಳ್ಕೊಂಡು ಈ ಮಾತು ಹೇಳಕತ್ತಾರೆ. ಇದು ತಪ್ಪದು.
ಎಲ್ಲ ನಾಗರಿಕರು ಮತ್ತು ಪಕ್ಷ, ಕಾಂಗ್ರೆಸ್ ಪಕ್ಷ ಈ ನಾರಾಯಣ ಸ್ವಾಮಿಯ ಹೇಳಿಕೆಯನ್ನ ಖಂಡಿಸುವ ಸಲುವಾಗಿ ಇವತ್ತ ಈ ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ. ರಾಜಕೀಯದಲ್ಲಿ ಇಂಥ ದುಷ್ಟ ಶಕ್ತಿಗಳು ಇರಬಾರ್ದು ಅನ್ನೋದು ನಮ್ಮೆಲ್ಲರ ವಿಚಾರ. ಯಾಕಂತಂದ್ರೆ ರಾಜಕೀಯದಲ್ಲಿ ಸೋಲು ಗೆಲುವು ಪಕ್ಷ ಬೇರೆ ಬೇರೆ ಸಿದ್ಧಾಂತದ ಮೇಲೆ ನಡೀತವೆ. ಆದರೆ ಕೆಳಮಟ್ಟಕ್ಕೆ ಹೋಗಿ ಇವತ್ತು ಭಾಷೆಯನ್ನು ಉಪಯೋಗ ಮಾಡಿ ಮಾನ್ಯ ಪ್ರಿಯಾಂಕ ಖರ್ಗೆಯವರು ಇವತ್ತು ಪ್ರಿಯಾಂಕ ಖರ್ಗೆ ಅವರು ಅಂತ ಯುವಕರಾಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ವಿಧಾನಸಭೆ ಮತ್ತು ವಿಧಾನ ಸಭೆ ಹೊರಗೂ ಕೂಡ ತಮ್ಮದೇ ಆದಂಥ ಒಂದು ಛಾಪು ಮೂಡಿಸಿದ್ದಾರೆ. ಒಳ್ಳೆಯ ಏನು ಮಾತುಗಾರರಿದ್ದಾರೆ ಮತ್ತು ಅಧ್ಯಯನಶೀಲ ಒಬ್ಬ ವ್ಯಕ್ತಿ ಇವತ್ತು ಅಸೆಂಬ್ಲಿಯಲ್ಲಿ ಅವರು ಮಾತಾಡೋದು ನೋಡಿದ್ರೆ ಇವತ್ತು ಬಹಳ ಎಲ್ಲರಿಗೂ ಕೂಡ ಇವತ್ತು ಮೆಚ್ಚುಗೆ ಆಗುವಂಥ ಕೆಲಸ ಅವರು ಮಾಡ್ತಾ ಇದ್ದಾರೆ. ಅಂಥವರನ್ನ ಹೀಯಾಳಿಸಿ ಮಾತಾಡೋದು ಇದು ಸರಿ ಅಲ್ಲ ಅನ್ನೋ ದೃಷ್ಟಿಯಿಂದ ಇವತ್ತು ಇಡೀ ಈ ರಾಜ್ಯದ ಜನರು ಕೂಡ ಇವತ್ತು ನಾರಾಯಣ ಸ್ವಾಮಿಯನ್ನ ಇವತ್ತು ಧಿಕ್ಕರಿಸುವಂಥ ಕಾರ್ಯಕ್ರಮ ಇವತ್ತು ಎಲ್ಲ ಕಡೆ ನಡೀತಾ ಇದೆ. ನಾರಾಯಣ ಸ್ವಾಮಿ ಒಬ್ಬ ಏನು ಅವರು ಉಪಯೋಗ ಮಾಡಿದ ಭಾಷೆ ಏನಿದೆ, ಅವರು ಇದೇ ಥರ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರ ಆಶ್ರಯದಲ್ಲಿ ಬೆಳೆದು ಬಂದಂಥ ಒಬ್ಬ ಮನುಷ್ಯ. ಇವತ್ತ ಯಾವುದೋ ಕಾರಣಕ್ಕೆ ಬಿ ಜೆ ಪಿಯವರು ತೆಕ್ಕೆಗೆ ಬಿದ್ದು ಇವತ್ತೇನೇನು ಅವರು ಅವರ ಆಕಾಂಕ್ಷೆಗಳನ್ನು ಪೂರ್ಸ್ ಪೂರೈಕೆ ಮಾಡಿಕೊಳ್ಳಲಿಕ್ಕೆ ನಾರಾಯಣ ಸ್ವಾಮಿ ಹೋಗಿದ್ದಾರೆ. ಆ ಹೋದ ಭರಾಟೆಯಲ್ಲಿ ಇವತ್ತ ಮಾನ್ಯ ಖರ್ಗೆ ಅವರ ಕುಟುಂಬ ಮತ್ತು ಖರ್ಗೆ ಪ್ರಿಯಾಂಕ ಖರ್ಗೆ ಅವರನ್ನ ದೂಷಿಸುವುದು ಇದು ಬಹಳ ಕೆಟ್ಟ ಸಂಗತಿ ಅಂತೇಳಿ ನಾವು ಭಾವಿಸಿದ್ದೇವೆ. ಇದಕ್ಕೆ ನಾವು ತಕ್ಕ ಪಾಠ ಕೂಡ ನಾವು ಕ ಮುಂದಿನ ದಿನಗಳಲ್ಲಿ ನಾವು ಕಲಿಸ್ಬೇಕಾಗ್ತದೆ. ಇವತ್ತ ಆ ಬಿ ಜೆ ಪಿ ಪಕ್ಷದವರು ಕೂಡ ಯಾಕೋ ಅವರ ಸು ಇನ್ನೂವರೆಗೆ ಸುಮ್ಮ ಕೂತಿದ್ದಾರೆ. ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡುವಂಥ ಕೆಲಸ ಬಿ ಜೆ ಪಿಯವರು ಮಾಡಬೇಕು. ಇಂಥ ವ್ಯಕ್ತಿಗಳು ಯಾವ ಪಕ್ಷದಲ್ಲಿಯೂ ಕೂಡ ಇರಬಾರದು ಅನ್ನೋದು ನಮ್ಮ ಏನು ವಿಚಾರವಾಗಿದೆ. ಅದಕ್ಕಾಗಿ ಇವತ್ತ ನಾರಾಯಣ ಸ್ವಾಮಿಯವರ ಏನು ಈ ಗುಂಡಾ ಪ್ರವೃತ್ತಿಯನ್ನ ನಾವು ನಿಲ್ಲಿಸಬೇಕಾಗಿದೆ. ಅದಕ್ಕಾಗಿ ನಮ್ಮ ರಾಜ್ಯಾದ್ಯಂತ ಇವತ್ತು ನಾವು ಕಾರ್ಯಕ್ರಮ ಹಮ್ಮಿಕೊಂಡು ಇಂತಹ ಏನು ಬಿ ಜೆ ಪಿ ಕಾರ್ಯಕರ್ತರನ್ನ ನಾವು ಧಿಕ್ಕರಿಸುವಂಥ ಕೆಲಸ ನಾವು ಮಾಡಬೇಕಾಗಿದೆ. ಅದೇ ದೃಷ್ಟಿಯಿಂದ ಕಲಬುರಗಿಯಲ್ಲಿ ನಾವು ಕೂಡ ಮಾಡಿದ್ದೇವೆ. ಅದಕ್ಕೆ ಯಶಸ್ವಿ ಕೂಡ ಆಗಿದೆ ಅಂತೇಳಿ ನಾನು ಭಾವಿಸಿದ್ದೇನೆ. ಧನ್ಯವಾದ.